unesco ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇದು ಪ್ರಪಂಚದಾದ್ಯಂತ ಎಜುಕೇಶನ್, ಸೈನ್ಸ್, ಕಲ್ಚರ್ ಈ ಮೂರು ಮಾನದಂಡಗಳನ್ನ ಇಟ್ಕೊಂಡು ಪ್ರಪಂಚದಾದ್ಯಂತ ಶಾಂತಿಯನ್ನು ಕಾಪಾಡೋದೇ ಇದ್ರ ಕೆಲಸ. ದೀಪಾವಳಿ ಹಬ್ಬ ಅಂದ್ರೆ ಇದು ಭಾರತದ ಒಂದು ಹೆಮ್ಮೆಯ ಆಚರಣೆ. ಈ ಹಬ್ಬವನ್ನ unesco ತನ್ನ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಸೇರಿಸಿದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಡಿಸೆಂಬರ್ 8ರಿಂದ 13ನೇ ತಾರೀಕು ಕೆಂಪು ಕೋಟೆಯಲ್ಲಿ ನಡೆದಂತ ಅಧಿವೇಶನದಲ್ಲಿ ಈ ಅನುಮೋದನೆಯನ್ನ ಹೊರಡಿಸಿದ್ದಾರೆ. ಏನಪ್ಪ ಇದು, ಯೂಶುವಲಿ unesco ಅಂದ್ರೆ ಪಾರಂಪರಿಕ ಕಟ್ಟಡಗಳು ಲೈಕ್ ಹಂಪೆ, ಅಜಂತ ಎಲ್ಲೋರ, ಬೇಲೂರು, ತಾಜ್ ಮಹಲ್ ಈ ತರದ ಕಟ್ಟಡಗಳನ್ನ ಸಂರಕ್ಷಿಸಿ ಅದನ್ನ ಮುಂದಿನ ಪೀಳಿಗೆಗೆ ತಲುಪುವಂತೆ ಮಾಡೋದೇ ಇದ್ರ ಕೆಲಸ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಈಗ ಈ ಕಲ್ಚರಲ್ ಆಕ್ಟಿವಿಟಿ ಆದಂತ ದೀಪಾವಳಿ ಹಬ್ಬವನ್ನು ಕೂಡ ತನ್ನ ಪಟ್ಟಿಗೆ ಸೇರಿಸ್ಕೊಂಡು ಅದನ್ನ ಮುಂದಿನ ಪೀಳಿಗೆಗೆ ತಲುಪುವಂತ ಕೆಲಸ ಮಾಡುತ್ತೆ ಅಂತ ನಮ್ಗೆ ಆಶ್ಚರ್ಯ ಆಗ್ತಿರ್ಬೋದು. ಈ unesco ಬಂದ್ಬಿಟ್ಟು ಕೇವಲ ಪಾರಂಪರಿಕ ಕಟ್ಟಡಗಳನ್ನ ಮಾತ್ರ ಸೇಫ್ ಮಾಡೋದು ಇದ್ರ ಕೆಲಸ ಅಲ್ಲ. ಯಾವ್ಯಾವ ದೇಶದಲ್ಲಿ ಯಾವ್ಯಾವ ತರ ಆಚರಣೆಗಳು ರೂಢಿಯಲ್ಲಿವೆ, ಆ ಆಚರಣೆಗಳನ್ನೆಲ್ಲ ಶೇಖರಿಸಿ ಸಂಗ್ರಹ ಮಾಡಿ ಅದನ್ನ ಮುಂದಿನ ಪೀಳಿಗೆಗೆ ತಲುಪುವಂತೆ ಮಾಡೋದೇ ಇದ್ರ ಕೆಲಸ. ಇಲ್ಲಿವರೆಗೂ ನಾವೆಲ್ಲ unesco ಅಂದ್ರೆ ಕೇವಲ ಈ ಪಾರಂಪರಿಕ ಕಟ್ಟಡಗಳು ಅಂದ್ರೆ ತಾಜ್ ಮಹಲ್ ಇರ್ಬೋದು, ಬೇಲೂರು ಚನ್ನಕೇಶವ ಟೆಂಪಲ್ ಇರ್ಬೋದು, ಅಜಂತ ಎಲ್ಲೋರ, ಹಂಪಿ ಈ ತರ ಕಟ್ಟಡಗಳನ್ನ ಮಾತ್ರ ಅಭಿವೃದ್ಧಿಪಡಿಸಿ ಅದನ್ನ ಜಾಗತಿಕ ಮಟ್ಟದಲ್ಲಿ ತಲುಪುವಂತೆ ಮಾಡುತ್ತೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಇತ್ತೀಚೆಗೆ ಅಂದ್ರೆ ಒಂದು ವಾರದಿಂದ ಡಿಸೆಂಬರ್ 2025 ಕೆಂಪು ಕೋಟೆಯಲ್ಲಿ ಒಂದು ಅಧಿವೇಶನ ನಡೆಯುತ್ತೆ. ಅಲ್ಲಿ ಒಂದು ನ್ಯೂಸ್ ಪಬ್ಲಿಷ್ ಆಯ್ತು. ಏನಂದ್ರೆ ದೀಪಾವಳಿ ಹಬ್ಬವನ್ನ unesco ಮಾನವ ಕುಲದ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಸೇರಿಸಿದೆ ಅಂತ. ಇದೇನಪ್ಪ ಇದು, ಒಂದು ಕಟ್ಟಡ ಆದ್ರೆ ಅದನ್ನ ಸಂರಕ್ಷಿಸಿ ಅದನ್ನ ಮುಂದಿನ ಪೀಳಿಗೆಗೆ ತೋರಿಸಬಹುದು, ಆದ್ರೆ ಒಂದು ಕಲೆನ ಹೇಗೆ ಮುಂದಿನ ಪೀಳಿಗೆಗೆ ತೋರ್ಸಕ್ಕಾಗುತ್ತೆ ಅಂತ ನಿಮ್ಗೆಲ್ಲ ಪ್ರಶ್ನೆ ಬರ್ಬೋದು. ಇವಾಗ ದೀಪಾವಳಿ ಹಬ್ಬ ಅಂತ ತಗೊಂಡ್ರೆ ಇದನ್ನ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಆಚರಣೆ ಮಾಡ್ತಾರೆ. ಗೋವಾದಲ್ಲಿ ನರಕಾಸುರನನ್ನ ಸಾಯಿಸಿ ಅಲ್ಲಿ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಕೆಲವೊಂದು ಕಡೆ ಬಲಿಪಾಡ್ಯಮಿ ಅನ್ನೋ ಹೆಸರಲ್ಲಿ ಇದನ್ನ ಆಚರಣೆ ಮಾಡ್ತಾರೆ. ಇನ್ನು ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಿ ಸಂಜೆ ಪಟಾಕಿಯನ್ನ ಸಿಡಿಸಿ ಇದನ್ನ ಆಚರಣೆ ಮಾಡ್ತಾರೆ. ಈ ರೀತಿ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಸುಖ, ಶಾಂತಿ, ನೆಮ್ಮದಿಯನ್ನ ಸಿಗ್ಲಿ ಅಂತ ಆಚರಣೆ ಮಾಡೋ ಈ ಹಬ್ಬವನ್ನ ಲಿಖಿತ ರೂಪದಲ್ಲಿ ಅಥವಾ ವಿಡಿಯೋ ಮುಖಾಂತರ ಅದನ್ನ ಚಿತ್ರೀಕರಿಸಿ ಶೇಖರಣೆ ಮಾಡಿ ಅದನ್ನ ಮುಂದಿನ ಪೀಳಿಗೆಗೆ ತಲುಪುವಂತೆ ಮಾಡೋದೇ ಈ unesco ಕೆಲಸ. ಈ ರೀತಿಯಾಗಿ ಒಂದು ಕಲ್ಚರಲ್ ಪ್ರೋಗ್ರಾಮ್ನ ತನ್ನ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಸೇರಿಸ್ಕೊಂಡಿರೋದ್ರಲ್ಲಿ ದೀಪಾವಳಿ ಹಬ್ಬ 16ನೇ ಕಲೆ ಆಗುತ್ತೆ. ಈ ರೀತಿ ಭಾರತದ ಯಾವ ಯಾವ ಕಲೆಗಳು, ಆಚರಣೆಗಳು unesco ಸಾಂಸ್ಕೃತಿಕ ಪಟ್ಟಿಗೆ ಸೇರಿವೆ ಅಂತ ನಾನ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲನೆಯದಾಗಿ ಕೂಡಿಯಾಟ್ಟಂ. ಇದು ಸುಮಾರು 2000 ವರ್ಷಗಳ ಇತಿಹಾಸ ಇರುವ ಕೇರಳದ ಒಂದು ಸಾಂಸ್ಕೃತಿಕ ರಂಗಕಲೆ. ಇದು ಭಾರತದ one of the oldest Sanskrit theatre form. ಇದರಲ್ಲಿ ಮುಖ್ಯವಾಗಿ ಹಸ್ತಾಭಿನಯ, ಆಂಗಿಕ ಅಭಿನಯ, ಕಣ್ಣಿನ ಎಕ್ಸ್ಪ್ರೆಷನ್, ಡ್ಯಾನ್ಸ್, ಮ್ಯೂಸಿಕ್ ಇದೆಲ್ಲ ಸೇರ್ಕೊಂಡು ಈ ರಂಗಕಲೆಯನ್ನ ಪ್ರದರ್ಶನ ಮಾಡ್ತಾರೆ. ಇದು ನೋಡೋದಕ್ಕೆ ನಿಮ್ಗೆ ಸ್ವಲ್ಪ ಯಕ್ಷಗಾನದ ರೀತಿಯಲ್ಲೇ ಅನ್ಸುತ್ತೆ. ಇದನ್ನ 2008ನೇ ಇಸ್ವಿಯಲ್ಲಿ unesco ತನ್ನ ಸಾಂಸ್ಕೃತಿಕ ಪಾರಂಪರ್ಯ ಪಟ್ಟಿಗೆ ಸೇರಿಸ್ಕೊಂತು. ಎರಡನೇದಾಗಿ ವೇದ ಮಂತ್ರ ಘೋಷದ ಸಂಪ್ರದಾಯ. ಇದನ್ನು ಕೂಡ 2008ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಾರಂಪರ್ಯ ಪಟ್ಟಿಗೆ ಸೇರಿಸ್ಕೊತು. ನೀವು ನಾವು ಎಲ್ಲ ಕೇಳುವಂತ ವೇದವಾಕ್ಯಗಳು, ಘೋಷಗಳು, ಮಂತ್ರಗಳು ಈ ಪಟ್ಟಿಯಲ್ಲಿ ಸೇರಿವೆ. ಶಾಂತಿ ಮಂತ್ರ ಇರ್ಬೋದು, ಮೃತ್ಯುಂಜಯ ಮಂತ್ರ ಇರ್ಬೋದು, ಈ ರೀತಿ ಸುಮಾರು ಮಂತ್ರಘೋಷಗಳು ಈ ಪಟ್ಟಿಯಲ್ಲಿವೆ. ಇನ್ನು ಮೂರನೇದಾಗಿ ರಾಮಲೀಲಾ. ಇದನ್ನು ಕೂಡ unesco 2008ರಲ್ಲಿ ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸ್ಕೊಳ್ಳುತ್ತೆ. ಇದು ಒಂದು ಸಾಂಪ್ರದಾಯಿಕ ರಾಮಾಯಣದ ಕಥೆಯನ್ನು ಹೇಳುವ ಒಂದು ಪ್ರದರ್ಶನದ ಕಲೆ. ಇದು ಉತ್ತರ ಭಾರತದಲ್ಲಿ ದಸರಾ ಸಮಯದಲ್ಲಿ ನಡೆಯುವಂತಹ ಒಂದು ದೃಶ್ಯ ನಾಟಕ. ಇದರಲ್ಲಿ ರಾಮ ರಾವಣನನ್ನ ಹೇಗೆ ಗೆದ್ದು ಬರ್ತಾನೆ ಅನ್ನೋದನ್ನ ದೃಶ್ಯದ ಮುಖಾಂತರ ತೋರಿಸ್ತಾರೆ. ನಾಲ್ಕನೇದಾಗಿ ರಮಣ್. ಇದನ್ನ 2009ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸಿಕೊಳ್ಳುತ್ತೆ. ಉತ್ತರಾಖಂಡ, ಹಿಮಾಲಯ, ಗಡಿವಾಲ ಪ್ರಾಂತ್ಯದಲ್ಲಿ ಚಾಲ್ತಿಯಲ್ಲಿರುವ ಒಂದು ಧಾರ್ಮಿಕ ಉತ್ಸವ. ಇದರಲ್ಲಿ ಮುಖವಾಡಗಳನ್ನ ಧರಿಸಿ ನೃತ್ಯ ಹಾಡುಗಳ ಮುಖಾಂತರ ರಾಮಾಯಣವನ್ನು ಜನರಿಗೆ ತಲುಪಿಸುವಂತ ಒಂದು ಆಚರಣೆ. ಐದನೆಯದಾಗಿ ಚಾವು ನೃತ್ಯ. ಉತ್ತರ ಭಾರತದ ಪಶ್ಚಿಮ ಬಂಗಾಳ, ಜಾರ್ಖಂಡ್, ಒಡಿಶಾ ಇನ್ನಿತರ ರಾಜ್ಯಗಳಲ್ಲಿ ಚಾಲ್ತಿಯಲ್ಲಿರುವ ಮಹಾಭಾರತ, ರಾಮಾಯಣ ಆಧಾರಿತ ಒಂದು ನೃತ್ಯ ಪ್ರಕಾರ. ಇದು ನಮ್ಮ ಪೌರಾಣಿಕ ನಾಟಕಗಳ ತರ ರಾತ್ರಿ ಪೂರ್ತಿ ನಡೆಯುವಂತ ಒಂದು ಕಲೆ. ಆರನೆಯದಾಗಿ ರಾಜಸ್ಥಾನದ ಕಾಲ್ಬೇಲಿಯ ಜನಪದ ಹಾಡುಗಳು ಮತ್ತು ನೃತ್ಯಗಳು. ಇದನ್ನ 2010ರಲ್ಲಿ unesco ತನ್ನ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಸೇರಿಸಿಕೊಳ್ಳುತ್ತೆ. ಏಳನೇದಾಗಿ ಮುಡಿಯೊಟ್ಟು. ಇದನ್ನ 2010ರಲ್ಲಿ unesco ತನ್ನ ಪಟ್ಟಿಗೆ ಸೇರಿಸಿಕೊಳ್ಳುತ್ತೆ. ಇದು ಕೇರಳದಲ್ಲಿ ಪ್ರಚಲಿತವಿರುವ ಧಾರ್ಮಿಕ ರಂಗ ಮತ್ತು ಒಂದು ನೃತ್ಯ ಕಲೆ. ಎಂಟನೆಯದಾಗಿ ಲಡಾಖ್ನಲ್ಲಿ ಬೌದ್ಧ ಭಿಕ್ಷುಗಳು ಮಾಡುವಂತ ಒಂದು ಮಂತ್ರಘೋಷ. ಇದನ್ನು 2012ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸಿಕೊಳ್ಳುತ್ತೆ. ಒಂಬತ್ತನೆಯದಾಗಿ ಸಂಕೀರ್ತನ. ಇದು ಮಣಿಪುರದಲ್ಲಿ ಚಾಲ್ತಿಯಲ್ಲಿರುವ ಕೃಷ್ಣನಿಗೆ ಸಂಬಂಧಿಸಿದಂತಹ ಗೀತೆಗಳನ್ನ ಚರ್ಮವಾದ್ಯ ಸೇರಿದಂತೆ ವಿವಿಧ ಸಂಗೀತ ಪರಿಕರಗಳನ್ನ ನುಡಿಸುವುದರ ಜೊತೆಗೆ ನೃತ್ಯ ಮಾಡುವ ಆಚರಣೆ. ಇದನ್ನ 2013ರಲ್ಲಿ unesco ತನ್ನ ಪಟ್ಟಿಗೆ ಸೇರಿಸಿಕೊಳ್ಳುತ್ತೆ. ಹತ್ತನೆಯದಾಗಿ ಪಂಜಾಬ್ನ ಚಂಡಿಯಾಲ ಗುರುಗ್ರಾಮದಲ್ಲಿ ಟಟೇರಾ ಸಂಪ್ರದಾಯದವರು ತಾಮ್ರ ಮತ್ತು ಕಂಚಿನಿಂದ ಪಾತ್ರೆ ಹಾಗೂ ಇತರ ಪರಿಕರಗಳನ್ನು ತಯಾರಿಸುವ ಸಾಂಪ್ರದಾಯಿಕ ಕರಕುಶಲ ಕಲೆ. ಇದನ್ನ 2014ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸಿಕೊಳ್ಳುತ್ತೆ. ಹನ್ನೊಂದನೆಯದಾಗಿ ಯೋಗ. ಇದು ನಿಮಗೆ ಗೊತ್ತಿರೋ ಹಾಗೆ ಭಾರತದಲ್ಲೇ ಹುಟ್ಟಿರುವಂತಹ ಒಂದು ಸುಪ್ರಸಿದ್ಧ ಕಲೆ. ಇದನ್ನ ಜಾಗತಿಕ ಮಟ್ಟದಲ್ಲಿ ತೋರಿಸ್ಬೇಕು ಅಂತ ಹೇಳಿ 2016ರಲ್ಲಿ ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸ್ಕೊಳ್ಳುತ್ತೆ. ಹನ್ನೆರಡನೆಯದಾಗಿ ಕುಂಭಮೇಳ. ಇದನ್ನ 2017ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸ್ಕೊಳ್ಳುತ್ತೆ. ಕುಂಭಮೇಳ ಅಂದ್ರೆ ನಿಮ್ಗೆಲ್ಲ ಆಲ್ರೆಡಿ ಗೊತ್ತೇ ಇದೆ. ಇದು ಗಂಗಾ, ಯಮುನಾ, ಸರಸ್ವತಿ ಎಂಬ ಮೂರು ನದಿಗಳು ಕೂಡುವಂತ ಒಂದು ಸಂಗಮದ ಜಾಗವಾಗಿದೆ. ಇದು ಉತ್ತರ ಪ್ರದೇಶದಲ್ಲಿರುವ ಪ್ರಯಾಗ್ರಾಜ್ ಜಿಲ್ಲೆಯಲ್ಲಿದೆ.
ಇದು 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭವಾಗಿ, 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭವಾಗಿ ಮತ್ತು 144 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವಾಗಿ ಆಚರಣೆ ಆಗುತ್ತದೆ.
144 ವರ್ಷಗಳಿಗೊಮ್ಮೆ ನಡೆದಂತ ಈ ಮಹಾಕುಂಭಮೇಳದಲ್ಲಿ ಸುಮಾರು 65 ಕೋಟಿ ಜನರಷ್ಟು ಭಾಗಿಯಾಗಿದ್ದರು. 13ನೇದಾಗಿ ಕೋಲ್ಕತ್ತಾದ ದುರ್ಗಾ ಪೂಜೆ. ಇದನ್ನ 2021ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸಿಕೊಂಡಿದೆ. 14ನೇದಾಗಿ ಗುಜರಾತ್ನ ಗರ್ಭಾ ನೃತ್ಯ. ಇದು ಒಂದು ಜಾನಪದ ಸಾಂಸ್ಕೃತಿಕ ನೃತ್ಯ ಆಗಿರುತ್ತೆ. ಇದನ್ನ ನೀವೆಲ್ಲ ಸುಮಾರು ಫಿಲ್ಮ್ಗಳಲ್ಲಿ ನೋಡಿರ್ತೀರಿ. ಇದನ್ನ 2023ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು 15ನೇದಾಗಿ ನವರೋಜ್ ಆಚರಣೆ. ಇದು ಭಾರತದಲ್ಲಿ ಪಾರ್ಸಿಗಳು ಆಚರಿಸುವ ಒಂದು ಹೊಸ ವರ್ಷದ ಮೊದಲನೇ ದಿನದ ಆಚರಣೆ. ಇದನ್ನ 2024ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸ್ಕೊಂಡಿದೆ. ಇನ್ನು ಕೊನೆಯದು ಹಾಗೂ 16ನೇದಾಗಿ ದೀಪಾವಳಿ ಹಬ್ಬ. ಇದನ್ನ ಈ ವರ್ಷ ಅಂದ್ರೆ ಡಿಸೆಂಬರ್ 2025ರಲ್ಲಿ unesco ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸಿದೆ. ಈ ರೀತಿ unesco ಅನ್ನೋ ಒಂದು ಸಂಸ್ಥೆ ಕೇವಲ ಕಟ್ಟಡಗಳನ್ನ ಮಾತ್ರ ತನ್ನ ಪಟ್ಟಿಗೆ ಸೇರಿಸ್ಕೊಳ್ಳದೆ ಈ ರೀತಿ ಆಚರಣೆಗಳು, ಕಲೆಗಳನ್ನು ಕೂಡ ತನ್ನ ಸಾಂಸ್ಕೃತಿಕ ಪಟ್ಟಿಗೆ ಸೇರಿಸ್ಕೊಂಡು ಅದನ್ನ ಮುಂದಿನ ಪೀಳಿಗೆಗೂ ತಲುಪಬೇಕು ಅಂತ ಹೇಳಿ ಕೆಲಸಗಳನ್ನ ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಭಾರತದಲ್ಲಿರೋ ಈ ತರ ಎಷ್ಟೋ ಕಲೆಗಳಾದ ಭರತನಾಟ್ಯ, ಯಕ್ಷಗಾನ, ವೀರಗಾಸೆ, ಡೊಳ್ಳು ಕುಣಿತ, ಈ ತರ ಸಾವಿರಾರು ಕಲೆಗಳಿದೆ. ಈ ಕಲೆಗಳೆಲ್ಲ ಈ ಸಾಂಸ್ಕೃತಿಕ ಪಟ್ಟಿಗೆ ಸೇರಿ ಅದು ಮುಂದಿನ ಪೀಳಿಗೆಗೂ ತಲುಪೋ ತರ ಆಗ್ಲಿ ಅನ್ನೋದೇ ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ಒಂದು ಇನ್ಫಾರ್ಮೇಟಿವ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.